ಹರೇ ಕೃಷ್ಣ. ಈಶ್ವರೋ ವಿಕ್ರಮೀ ಧನ್ವಿ ಮೇಧಾಮಿ ವಿಕ್ರಮಕ್ರಮಃ ಅನುತ್ತಮೋ ದುರಾಧರ್ಷಃ ಕೃತಜ್ಞ ಕೃತಿರಾತ್ಮವಾನ್. ಈಶ್ವರಃ ರುದ್ರಾದಿಗಳಿಗೆ ಒಡೆಯನಾಗಿರುವವನು, ಸರ್ವಸಮರ್ಥನು, ಪ್ರಭು ಮತ್ತು ಉತ್ತಮನು. ರುದ್ರಾದಿ ದೇವತೆಗಳೇ ಒಡೆಯನಾಗಿದ್ದಾನೆ, ಸರ್ವಸಮರ್ಥನಾಗಿದ್ದಾನೆ, ಪ್ರಭು ಮತ್ತು ಉತ್ತಮನಾಗಿದ್ದಾನೆ. ಪರಬ್ರಹ್ಮ ಆ ಪರಬ್ರಹ್ಮನಲ್ಲಿ ತ್ರಿಜಗದ್ವ್ಯಾಪಕತ್ವ ನಿಯಾಮಕತ್ವ ಸ್ಥಾಪಕತ್ವ ವಶತ್ವ ಈಶತ್ವಾದಿ ಗುಣಗಳಿಗೆ ಲೋಪವಿಲ್ಲೇಕ ಪ್ರಪಾರ ಸ್ವರೂಪವೆನಿಪವು ಸರ್ವಕಾಲದಿ ಕೋಪವಲ್ಲವು ಜೀವರಿಗೆ ದಾಸತ್ವದೋಪಾದಿ. ಪರಬ್ರಹ್ಮನಲ್ಲಿ ತ್ರಿಜಗದ್ವ್ಯಾಪಕತ್ವ, ನಿಯಾಮಕತ್ವ, ಸ್ಥಾಪಕತ್ವ, ವಶತ್ವ, ಈಶತ್ವ ಆದಿ ಗುಣಗಳು ಎಲ್ಲ ಟೈಮ್ನಲ್ಲಿ ಏಕಪ್ರಕಾರ ಇರ್ತವೆ. ಆ ಸ್ವರೂಪನೇ ಒಂದದು. ಆ ಎಲ್ಲ ಗುಣಗಳು ಅವನ ಸ್ವರೂಪದಲ್ಲಿ, ಆ ಗುಣಗಳು ಬೇರೆ ಇಲ್ಲ, ಅವನ ಸ್ವರೂಪ ಬೇರೆ ಇಲ್ಲ, ಅವನ ರೂಪ ಬೇರೆ ಇಲ್ಲ. ಎಲ್ಲ ಕಾಲದಲ್ಲಿ ಇದ್ದೇ ಇರ್ತವೆ. ಎಲ್ಲ ಕಾಲದಲ್ಲಿ ಜೀವರು ದಾಸತ್ವವನ್ನೇ ಹೊಂದಿರಬೇಕು, ಪರಮಾತ್ಮನ ದಾಸರಾಗಿದ್ದಾರೆ. 16ನೇ ದತ್ತ ಸ್ವಾತಂತ್ರ್ಯ ಸಂಧಿ. ವಾಸುದೇವ ಪ್ರಕಾರದಿ ಈಶನೆನಿಸುವ ಬ್ರಹ್ಮರುದ್ರ ಶಚೀಶ ಮೊದಲಾದ ಮರರೆಲ್ಲರೂ ದಾಸನೆನಿಸುವರು. ಎಲ್ಲ ಟೈಮ್ನಲ್ಲೂ ಪರಮಾತ್ಮ ಈಶಾ, ವಾಸುದೇವ ಈಶ, ಅವನೇ ಸರ್ವೋತ್ತಮ. ಬ್ರಹ್ಮ, ರುದ್ರ, ಶಚೀಶ ಎಲ್ಲ ದೇವತೆಗಳೆಲ್ಲ ಅವನ ದಾಸರು. ಎವ್ರಿಬಡಿ ಅವನ ದಾಸರು. ಲಕ್ಷ್ಮೀದೇವಿನೇ ಅವನ ದಾಸರು. ಈ ಸುಮಾರ್ಗವ ಬಿಟ್ಟು ಸೋಹಮ ಉಪಾಸನೆ ಗೈವನರ ದೇಹಜ ದೈಸಿಕ ಕ್ಲೇಶಗಳು ಬರಲವನೇಕೆ ಬಿಡಿಸಿಕೊಳ್ಳ. ಈ ರೀತಿಯಾಗಿ ನಾವು ಪರಮಾತ್ಮನ ದಾಸೋಹಂ ಅಂದ್ಕೊಂಡು ಜೀವನ ಮಾಡಬೇಕು. ಸಪೋಸ್ ಒಂದು ವೇಳೆ ನಾನು ದಾಸ ಅಲ್ಲ, ನಾನೇ ಈಶ ಅಂತಂದ್ರೆ ನಿನಗೆ ಅನೇಕ ಕಷ್ಟಗಳು ಬರ್ತಾ ಇದ್ದಾವಲ್ಲಪ್ಪ, ನೀನು ಹೆಂಗೆ ಬಿಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೋಗಲಿ, ನಾನೇ ಈಶಾ ಅಂತಂತಿಲ್ಲ, ನಾನೊಂದು ಏನೋ ಕೇಳ್ತಾ ಇದ್ದೆ, ನನಗೆ ಆರಾಮಿಲ್ಲ, ಅದನ್ನು ಇಮಿಡಿಯೇಟ್ ನೀನು ಬಗೆಹರಿಸ್ತೀಯಾ? ನನಗೊಂದು 10 ಕೋಟಿ ರೂಪಾಯಿ ಬೇಕಾಗಿದೆ, ಕೊಡ್ತೀಯಾ? ನನ್ನನ್ನೇ ರಾಜ ನನಗೆ ಮಾಡಪ್ಪ, ನೀನು ಈಶಾ ಅಂತ ನಾನು ಒಪ್ತೇನೆ, ಮಾಡ್ತೀಯ? ಆಗೋದಿಲ್ಲ. ನಿನಗೇ ಏನಿಲ್ಲ, ಯಾಕಂದ್ರೆ ನಿನಗೆ ಬಾಲ್ಯ, ಕೌಮಾರ್ಯ, ಏನಪ್ಪ ಅಂದ್ರೆ ಗೃಹಸ್ಥಾಶ್ರಮ, ರೋಗ ರುಜಿನಗಳು ನಿನಗೇ ಇವೆ ಅಲ್ಲ. ಆದ್ದರಿಂದ ನಿನಗೆ ಹಾಗಾಗೋದಿಲ್ಲ. ಸುಮ್ಮನೆ ನಾನೇ ಈಶ ಅಂದ್ರೆ ಪ್ರಯೋಜನ ಇಲ್ಲ. ಪರಮಾತ್ಮನೇ ಈಶಾ, ಅವನೇ ಈಶ್ವರನಾಗಿದ್ದಾನೆ, ಅವನೇ ರುದ್ರಾದಿಗಳಿಗೆ ಒಡೆಯನಾಗಿದ್ದಾನೆ, ಅವನೇ ಸರ್ವಸಮರ್ಥನಾಗಿದ್ದಾನೆ, ಅವನೇ ಪ್ರಭು ಮತ್ತು ಎಲ್ಲರಿಂದ ಉತ್ತಮನಾಗಿದ್ದಾನೆ. ವಿಕ್ರಮಿ ಪರಾಕ್ರಮಿಯಾದವನು, ವಿಶಿಷ್ಟವಾದ ಹೆಜ್ಜೆ ಇಟ್ಟ ತ್ರಿವಿಕ್ರಮ ರೂಪಿ ಪರಮಾತ್ಮನು. ಆದ್ದರಿಂದ ಅವನು ವಿಕ್ರಮ, ಪರಾಕ್ರಮಿ ಮತ್ತು ತ್ರಿವಿಕ್ರಮ ರೂಪಿ. ವಾಮನ ತ್ರಿವಿಕ್ರಮನಾದ. ಅಂಕುಟಾಕೃತಿ ಜನಿಸಿದ ಅಮರ ತರಂಗಿಣಿಯ ಲೋಕತ್ರಯಗಳಗ ಹಿಂಗಿಸೋಳ ಅವ್ಯಾಕೃತ ಆಕಾಶಾಂತ ವ್ಯಾಪಿಸಿದ ಇಂಗಡಲ ಮಗಳೊಡೆಯನಂಗೋಪಾಂಗಗಳಲೆಪ್ಪ ಅಮಲನಂತ ಸುಮಂಗಳಪ್ರದ ನಾಮ ಪಾವನ ಮಾಳ್ಪದೇನರಿದು. ನೋಡ್ರಿ, ಪರಮಾತ್ಮನ ಕಾಲು ಉಗುರು ತಗಲಿದ್ದರಿಂದ ಸುವರ್ಣಾತ್ಮಕವಾದ ಬ್ರಹ್ಮಾಂಡ ಕರ್ಪೂರ ಎಷ್ಟು ಕಠಿಣ ಅದು, 25 ಕೋಟಿ ಯೋಜನ ದಪ್ಪ ಇರ್ತದೆ. ಈಗ ಎಲ್ಲ ಒಂದು ರೌಂಡ್ನಲ್ಲಿ ಲೆಕ್ಕ ಹಾಕಿದರೆ ಅಂಥದ್ದು ಸ್ವಲ್ಪ ತಗಲಿದ್ದಕ್ಕೆ ಅದು ಸೀಳಿಬಿಟ್ಟು ಹೊರಗಡೆ ಇರತಕ್ಕಂಥ ಬಾಹ್ಯಾವರಣದಿಂದ ನೀರು ಗಂಗೆ ಒಳಗಡೆ ಬಂತು.
ಆ ಗಂಗೆ ಅವನ ಪಾದ ತೊಳೆದಿಂದ, ಪಾದ ತೆಗೆದಿಂದ ಬಂದು ಅದನ್ನು ಬ್ರಹ್ಮದೇವರು ತಗೊಂಡು ಅದನ್ನು ಕಮಂಡಲಿ ಸಂಗ್ರಹ ಮಾಡಿ ಅದನ್ನು ಪರಮಾತ್ಮನ ಪಾದ ತೊಳೆದ ಮುಂದೆ ಅದು ಗಂಗೆಯಾಗಿ ಹರಿತು. ಅದೇ ಎಲ್ಲ ಜಗತ್ತಿನ ಎಲ್ಲ ಪಾಪವನ್ನು ತೊಳಿಬೇಕಾದರೆ ಪರಮಾತ್ಮನ ನಾಮ ಇನ್ನೇನು ಮಾಡಲಿಕ್ಕಿಲ್ಲ. ಪರಮಾತ್ಮನ ನಾಮಕ್ಕೆ ಎಷ್ಟು ಬಲ ಇರಲಿಕ್ಕಿಲ್ಲ, ಪಾವನ ಮಾಡಲಿಕ್ಕಿಲ್ಲ. ಅಂತಹ ಪರಮಾತ್ಮ ವಿಕ್ರಮನಾಗಿದ್ದಾನೆ, ವಿಕ್ರಮಿ ಎಂದಿದ್ದಾನೆ, ವಿಶಿಷ್ಟವಾದ ಹೆಜ್ಜೆ ಇಟ್ಟು ತ್ರಿವಿಕ್ರಮನಾಗಿದ್ದಾನೆ, ಮಹಾಪರಾಕ್ರಮಿಯಾಗಿದ್ದಾನೆ. ಧನ್ವಿ ಅಪ್ರಾಕೃತವಾದ ಶಾಂಗಧನಸ್ಸುಳ್ಳವನು, ಧನುರ್ಧಾರಿಯಾದ ಅರ್ಜುನನನ್ನು ನಿಯಮಿಸಿದವನು, ಗಾಂಡೀವ ಧನಸ್ಸನ್ನು ಅರ್ಜುನನಿಗೆ ದಯಪಾಲಿಸಿದವನು ಧನ್ವಿ. ಶಾಂಗ ಧನಸ್ಸು ಒಂದು ಪರಮಾತ್ಮಂದು. ಧನುರ್ಧಾರಿದ ಅರ್ಜುನನ ನಿಯಮನ ಮಾಡಿದವನು, ಅವನಿಗೆ ಅನುಗ್ರಹ ಮಾಡಿದವನು, ಅವನಿಗೆ ಸಾರಥಿಯಾದವನು. ಗಾಂಡೀವ ಧನಸ್ಸನ್ನು ಅರ್ಜುನಿಗೆ ದಯಪಾಲಿಸಿದವನು. ಅರ್ಜುನಿಗೆ ಬಂತು ಗಾಂಡೀವ ಧನಸ್ಸು. ಲೆಕ್ಕಿಸದೆ ಲಕುಮಿಯನು ಪಪ್ಪನ ಪಕ್ಕಳಿಂದಲೇ ಪಡೆದ ಪಸಪಂಗಕ್ಕಿದೆಯರನು ಪಡೆದ ಅವಯವಗಳಿಂದ ದಿವಿಜರನು ಮಕ್ಕಳಂದದೆ ಪರೆವ ಸರ್ವದ ರಕ್ಷಾಂತಕ ರಣದೊಳಗೆ ನಿರ್ದುಃಖ ಸುಖಮಯ ಕಾಯ್ದ ಪಾರ್ಥನ ಸೂತನೆಂದೆನಿಸಿ. ಪಾರ್ಥನನ್ನು ಅವನ ಸಾರಥಿಯಾಗಿ ಕಾಯ್ದ ಪರಮಾತ್ಮ. ಪಾರ್ಥನನ್ನು ನನ್ನ ಪ್ರಾಣನೇ ಪಾಂಡವರು ಅಂತ ಹೇಳಿದಂಥ ಪರಮಾತ್ಮ ಅಂತ ಅಪರೂಪದ ಒಂದು ಸಾಂಗಧನಸ್ಸಿದ್ದಾನೆ. ಧನುರ್ಧಾರಿಯಾದಂಥ ಅರ್ಜುನನನ್ನು ನೇಮಿಸಿದವನು, ಗಾಂಡೀವ ಧನಸ್ಸನ್ನು ಲೆಕ್ಕಿಸದೆ ದಯಪಾಲಿಸಿದವನು ಧನ್ವಿ ಪರಮಾತ್ಮನು ಧನ್ವಿಯಾಗಿದ್ದಾನೆ. ಮೇಧಾವಿ, ಎಲ್ಲರ ಮೇಧಾಶಕ್ತಿಯ ನಿಯಾಮಕನು, ಪ್ರಶಸ್ತವಾದ ಇಚ್ಛೆಗಳು, ಯಾರಿಗೇನು ಮೇಧಾಶಕ್ತಿ ಇದೆ, ಮೇಧಾ ಏನು ವಿಭೂತಿ ರೂಪ ಯಾರಲ್ಲಿದೆ ಅದಕ್ಕೆಲ್ಲ ಅವನೇ ಇನ್ಚಾರ್ಜ್. ಪರಮಾತ್ಮನ ಅನುಗ್ರಹದಿಂದ ಪ್ರತಿಯೊಬ್ಬನಿಗೂ ಮೇಧಾಶಕ್ತಿ ಬರ್ತಾ ಇಲ್ಲ ಅಂದರೆ ಏನೂ ಶಕ್ತಿನೇ ಇಲ್ಲ, ನೆನಪೇ ಬರುವುದಿಲ್ಲ. ಭೂತಳಾಧಿಪನಾಜ್ಞಧಾರಕ ದೂತರಿಗೆ ಸೇವಾನುಸಾರದೆ ವೇತನವ ಕೊಟ್ಟವರ ಸಂತೋಷಿಸುವ ತೆರದಂತೆ ಮಾತರಿಶ್ವಪ್ರಿಯನ ಪರಮ ಪ್ರೀತಿಪೂರ್ವಕ ಸದ್ಗುಣಗಳ ಘಾತಕರ ಸಂತೋಷಪಡಿಸುವ ಇಹ ಪರಂಗಳಲ್ಲಿ. ಪರಮಾತ್ಮನ ಆಜ್ಞೆಯಂತೆ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ. ವೇತನವನ್ನು ಕೊಟ್ಟು ತತ್ವಾಭಿಮಾನ ದೇವತೆಗಳನ್ನು ಇಟ್ಟಾನೆ. ಮಾತರಿಶ್ವಪ್ರಿಯ, ವಾಯುದೇವರಿಗೆ ಪ್ರಿಯನಾದಂಥ ಪರಮಾತ್ಮ ಭಾರಿ ಅವನು. ಎಲ್ಲರಿಗೂ ಆಯಾ ತತ್ವಾಭಿಮಾನ ದೇವತೆಗಳಿಗೆ ಒಂದೊಂದು ವರ್ಕ್ ಕೊಟ್ಟಾನೆ, ಆ ವರ್ಕ್ಗಳನ್ನು ಮಾಡ್ತಾರೆ. ಒಟ್ಟಿನ ಮೇಲೆ ಎಲ್ಲರಿಗೂ ಅನುಗ್ರಹ ಮಾಡ್ತಾ ಇರ್ತಾನೆ. ಭಾಳ ಅವನು ಅವ್ರನ್ನೆಲ್ಲ ಎಲ್ಲ ತತ್ವಾಭಿಮಾನಿ ದೇವತೆಗಳು ಮೇಧಾಶಕ್ತಿಗಳವರು ಇದ್ದಾರವರು, ಜ್ಞಾನಿಗಳವರು, ಅವರೆಲ್ಲ ನಿಯಮನ ಮಾಡ್ತಕ್ಕಂಥ ಪರಮಾತ್ಮ ವಿಶೇಷವಾದ ಇಚ್ಛೆ ಇದೆ ಪರಮಾತ್ಮನಿಗೆ. ಏನು ಇಚ್ಛೆಪ್ಪ ಅಂದ್ರೆ ತತ್ವಾಭಿಮಾನ ದೇವತೆಗಳ ಮೂಲಕ ಜಗತ್ತನ್ನು ನಡೆಸ್ತಾನೆ. ವಿಕ್ರಮ ಸಮಸ್ತವಾದ ವಿಶ್ವವನ್ನೇ ಆಕ್ರಮಿಸಿಕೊಂಡವನು, ಜಗತ್ತನ್ನೇ ಆಕ್ರಮಿಸಿಕೊಂಡವನು, ಜಗತ್ತೇ ಆ ಒಂದು ಜಗತ್ತನ್ನೇ ಗೆದ್ದವನು. ಗರುಡಾರೂಢನಾಗಿ ಆಕಾಶದಲ್ಲೆಲ್ಲ ಸಂಚರಿಸುವನು. ಗರುಡನನ್ನು ಆ ವಾಹನವನ್ನು ಮಾಡಿ ಎಲ್ಲ ಕಡೆ ಸಂಚರಿಸ್ತಾನೆ. ತ್ರಿವಿಕ್ರಮಾವತಾರಿಯಾದ ವಿಶಿಷ್ಟವಾದ ಹೆಜ್ಜೆಯನ್ನು ಇಟ್ಟು, ತ್ರಿವಿಕ್ರಮಾವತಾರ ಹೆಜ್ಜೆಯನ್ನು ಇಟ್ಟವನು ಪರಾಕ್ರಮ ಸ್ವರೂಪಿ. ತ್ರಿವಿಕ್ರಮ ಮೂರು ಹೆಜ್ಜೆಯಲ್ಲಿ ಎಲ್ಲ ಫಿನಿಶ್, ಮೂರು ಪಾದದಲ್ಲಿ ಎಲ್ಲ ಫಿನಿಶ್ ಮಾಡಿಬಿಟ್ಟು ಜಗತ್ತನ್ನು ಆಕ್ರಮಿಸಿಕೊಂಡಲ್ಲ ಅವನು. ಅಂತಹ ವಿಕ್ರಮ ಪೊಂದಿಕೊಂಡಿಹ ಸರ್ವರುಳು ಸಂಬಂಧವಾಗದೆ ಸಕಲ ಕರ್ಮವ ರಂಧದಲ್ಲಿ ತಾ ಮಾಡಿ ಮಾಡಿಸಿ ತತ್ಫಲಗಣುಣದೆ ಕುಂದದಣು ಮಹತ್ಯನಿಪ ಘಟ ಮಂದಿರದೆ ಸರ್ವತ್ರ ತುಂಬಿಹ ಬಾಂದಳದ ತೆರ್ನಂತಿರುತಿಪ್ಪನು ರಮಾರಮಣ. ಪರಮಾತ್ಮನ ಎಲ್ಲ ಕಡೆ ಇದ್ದಾನವನು, ಎಲ್ಲ ಕಡೆ ಇದ್ದಾನೆ. ಏನಪ್ಪ ಅಂದ್ರೆ ಒಂದು ಪಾತ್ರೆ ಒಳಗಡೆ ಅವಕಾಶದಲ್ಲಿ ಅಲ್ಲಿದ್ದಾನೆ, ಪಾತ್ರೆ ಒಳಗೂ ಇದ್ದಾನೆ. ಏನಪ್ಪ ಅಂದ್ರೆ ಹೆಂಗೆ ಆಕಾಶ ಎಲ್ಲ ಕಡೆ ಇದೇನೋ ಹಾಗೆ ಪರಮಾತ್ಮ ರಮಾರಮಣ ಎಲ್ಲೆಲ್ಲೂ ಇದ್ದಾನೆ, ಎಲ್ಲ ಆಕಾಶದಲ್ಲಿ ಇದ್ದಾನೆ, ಆಕಾಶದಲ್ಲಿ ಸಂಚರಿಸುತ್ತಾನೆ, ಸಮಸ್ತವಾದ ವಿಶ್ವವನ್ನೇ ಆಕ್ರಮಿಸಿಕೊಂಡಿದ್ದಾನೆ. ನೋಡಿ, ಎಲ್ಲ ಕಡೆ ಇದ್ದಾನೆ ಅವನು. ಅವಕಾಶಪ್ರದ, ಗಂಟಲ ಅವಕಾಶ ಇರೋದ್ರಿಂದ ನಾವು ಅನ್ನ ತುತ್ತು ತಿನ್ನಲಿಕ್ಕಾಗ್ತದೆ. ಅಲ್ಲಿ ಗಂಟಲು ಅವಕಾಶಪ್ರದನಾಗಿದ್ದಾನೆ ಅವನು. ಓಡಾಡಲಿಕ್ಕೆ ಅವಕಾಶ ಬೇಕು, ನಿದ್ದೆ ಮಾಡಲಿಕ್ಕೆ ಅವಕಾಶ ಬೇಕು, ಅಡುಗೆ ಮಾಡಲಿಕ್ಕೆ ಅವಕಾಶ ಬೇಕು, ನಮ್ಮ ಆಹಾರ ಧಾನ್ಯಗಳನ್ನು ಬೆಳೀಲಿಕ್ಕೆ ಅವಕಾಶ ಬೇಕಲ್ವ, ಓಡಾಡಲಿಕ್ಕೆ ಅವಕಾಶ ಬೇಕಲ್ವ. ಹಾಗೆ ಎಲ್ಲದಲ್ಲೂ ಇದ್ದಾನೆ ಪರಮಾತ್ಮ. ಶ್ರೀಕರನ ಸರ್ವತ್ರದಲ್ಲಿ ಅವಲೋಕಿಸುವ ಅವಕೋಸುಕಿತ ಗುಣರೂಪ ಕ್ರಿಯ ವ್ಯತಿರೇಕ ತಿಳಿಯದಲ್ಲನ್ವಯಿಸು ಬಿಂಬನಲ್ಲಿ ಮರೆಯದಲೇ ಸ್ವೀಕರಿಸುವನು ಕರುಣದಿಂದ ನಿರಾಕರಿಸಿ ಕೃಪಾಳ ಭಕ್ತರ ಶೋಕಗಳ ಪರಿಹರಿಸಿ ಸುಖವಿತ್ತನವರತ ಪೊರೆವ. ಪರಮಾತ್ಮನನ್ನು ಏನಪ್ಪ ಅಂದ್ರೆ ಅನ್ವಯ ಮತ್ತು ವ್ಯತಿರೇಕ ಅಂತ ಎರಡು ರೀತಿಯಿಂದ ಪೂಜೆಯನ್ನು ಮಾಡಬೇಕು ನಾವು. ಮಾಡೋದ್ರಿಂದ ಏನಾಗ್ತಾನೋ ಭಾಳ ಸಂತೋಷ ಆಗ್ತಾನೆ, ಕೃಪಾಳಿದ್ದಾನವ, ನಮ್ಮ ಶೋಕಗಳನ್ನು ಪರಿಹರಿಸ್ತಾನೆ, ಪರಾಕ್ರಮ ರೂಪಿ ಇದ್ದಾನವನು ಅಂತ ಇಲ್ಲಿ ಹೇಳ್ತಾರೆ. ಶ್ರೀಕರನ ಆಯಿತು. ಆಮೇಲೆ ಗುಣಕಾಲ ದೇಶಾತೀತ ವ್ಯಾಪ್ತ ಪ್ರಕೃತಿ ರಮಣ ಪ್ರಣವ ಮೂರ್ತಿ ಬ್ರಹ್ಮವಿದ ಗಣರಹಿತಾನಂದ ಸಾಂದ್ರ ವಟಪತ್ರಶಾಯಿ ನಾರಾಯಣ ಏಕಮೇವ ಮೇಲುದೇವ ಅಂತ ಶ್ರೀ ವಿಜಯದಾಸರು ತಮ್ಮ ಸುಳದಲ್ಲಿ ಹೇಳಿದ್ದಾರೆ. ಗುಣ ಕಾಲ ದೇಶಾತೀತ ಇದ್ದಾನೆ, ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ, ಪ್ರಕೃತಿಗೆ ರಮಣನಾಗಿದ್ದಾನೆ, ಪ್ರಣವ ಮೂರ್ತಿ ಬ್ರಹ್ಮವಿದ ಗಣಗಣರಹಿತ ಆನಂದ ಸಾಂದ್ರ, ಎಲ್ಲ ಬ್ರಹ್ಮನಿಂದ ಹಿಡ್ಕೊಂಡು ಎಲ್ಲ ದೇವತೆಗಳಿಂದ ಅವನು ಏನಪ್ಪ ಅಂತಂದರೆ ಅನುಗ್ರಹ ಮಾಡ್ತಕ್ಕಂಥವ್ರಿಗೆಲ್ಲ ಅನುಗ್ರಹ ಮಾಡ್ತಕ್ಕಂಥ ವಟಪತ್ರದಲ್ಲಿ ಮಲಗಿದ್ದಂಥ ನಾರಾಯಣ ಅವನೇ ದೇವ, ಮತ್ತಾರು ಅಲ್ಲ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳಿ ಅವನೇ ವಿಕ್ರಮನಾಗಿದ್ದಾನೆ ಅಂತ ಹೇಳ್ತಾರೆ. ಇದು ದಾಸವಾಣಿಗಳಲ್ಲಿ ವಿಷ್ಣು ಸಹಸ್ರನಾಮಗಳ ವಿವರಣೆ. ಹತ್ತಿರದ ದಾಸವಾಣಿಗಳನ್ನು ತೆಗೆದುಕೊಂಡು ಆಯಾ ನಾಮಕ್ಕೆ ವಿವರಣೆಯನ್ನು ಕೊಡ್ತಾ ಹೋಗ್ತಾ ಇದ್ದೇವೆ. ಇದೊಂದು ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಆಗಿದೆ. ವಿದ್ಯಾರ್ಥಿಗಳು ಕೂಡ ತಾವು ಕೂಡ ಈ ರೀತಿ ವಿಷ್ಣು ಸಹಸ್ರನಾಮಗಳಿಗೆ ನಾವು ಸ್ವಲ್ಪ ಹೆಚ್ಚು ಹರಿಕಥಾಂಸಾರಕ್ಕೆ ಹೆಚ್ಚು ನೋಡ್ತಾ ಇದ್ದೇವೆ. ಬೇರೆಯನ್ನು ನೋಡೋ ದಾಸವಾಣಿಗಳನ್ನು ನೋಡಿ ತಾವು ಇದೇ ರೀತಿ ಪೆನ್ನಿನಲ್ಲಿ ಪೆನ್ನು ಮತ್ತು ಹಾಳೆ ತಗೊಂಡ್ಕೊಂಡು ಮಾಡ್ಕೊತಾ ಹೋಗ್ರಿ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.